ಕಾರಟಗಿ ಪಟ್ಟಣದ ವಾರ್ಡ್ ನಂಬರ್ ಮೂರರಲ್ಲಿ ಇರುವ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಮಳೆ ಬಂದ ಪ್ರತಿ ಬಾರಿಯೂ ರಸ್ತೆಯಲ್ಲಿ ಸಾರ್ವಜನಿಕರು ತಿರುಗಾಡಲು ಆಗದೆ ಸಮಸ್ಯೆಯಾಗುತ್ತದೆ. ರೈತರ ಕೃಷಿ ಚಟುವಟಿಕೆಗಳಿಗೆ ಅಡ್ಡಿಯಾಗುತ್ತಿದೆ ಈ ರಸ್ತೆ. ಸುಮಾರು ವರ್ಷಗಳಿಂದ ರಸ್ತೆಯ ಈ ಸಮಸ್ಯೆ ಹೀಗೆ ಮುಂದುವರೆದಿದೆ. ರೈತರ ಸ್ವಂತ ಖರ್ಚಿನಲ್ಲಿ ತಾತ್ಕಾಲಿಕವಾಗಿ ಮರಮ ಹಾಕಿಸಿಕೊಂಡು ಆಗಾಗ್ಗೆ ರಸ್ತೆಯನ್ನು ದುರಸ್ತಿ ಮಾಡಿಕೊಳ್ಳುತ್ತಾರೆ. ಬಹುತೇಕ ಕಾರಟಗಿ ಪಟ್ಟಣದ ರೈತರ ಹೊಲಗಳಿಗೆ ಸಂಪರ್ಕ ಕಲ್ಪಿಸುವ ಈ ರಸ್ತೆಯ ಬಗ್ಗೆ ಯಾರೂ ಕೂಡ ಕಾಳಜಿ ವಹಿಸುವುದಿಲ್ಲ. ಜನಪ್ರತಿನಿಧಿಗಳಿಗೆ ರಸ್ತೆಯ ಸಮಸ್ಯೆ ಹೇಳಿದರೆ ಅವರ ಕಿವಿ ಕೇಳೋದಿಲ್ಲವಂತೆ, ಅಧಿಕಾರಿಗಳಿಗೆ ಕಣ್ಣು ಕಾಣೋದಿಲ್ಲವಂತೆ. ಪುರಸಭೆ ಅನುದಾನದಲ್ಲಿ ರಸ್ತೆ ಅಭಿವೃದ್ಧಿ ಮಾಡಿ, ರಸ್ತೆ ಸುಧಾರಣೆ ಮಾಡಿ ಅಂತ ಹಲವು ಬಾರಿ ಅರ್ಜಿಗಳನ್ನು ಸಲ್ಲಿಸಲಾಗಿದೆ. ಆದರೂ ಅಧಿಕಾರಿಗಳು ಕ್ಯಾರೆ ಎನ್ನುತ್ತಿಲ್ಲ. ಸಮಸ್ಯೆ ಹೇಳೋಕೆ ಕರೆ ಮಾಡಿದರೆ ಪುರಸಭೆ ಅಧಿಕಾರಿ ಸಾರ್ವಜನಿಕರ ಕರೆಗಳನ್ನು ಸ್ವೀಕರಿಸ್ತಾ ಇಲ್ಲ. ಅದೆಷ್ಟು ಬಿಜಿಯಲ್ಲಿ ಇರ್ತಾರೋ ಗೊತ್ತಿಲ್ಲ ಎಂದು ಸಾರ್ವಜನಿಕರು ಪುರಸಭೆ ಅಧಿಕಾರಿ ಬಗ್ಗೆ ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಈ ಹಿಂದೆ ದಿವಂಗತ ಬೂದಿರೆಡ್ಡಪ್ಪ ನಾಯಕ್ ಇವರು ಎ ಪಿ ಎಂ ಸಿ ಸದಸ್ಯರಾಗಿದ್ದಾಗ ಇಕ್ಕಟ್ಟಾದ ರಸ್ತೆಯನ್ನು ಇಪ್ಪತ್ತು ಅಡಿ ಅಗಲದಷ್ಟು ಅಗಲೀಕರಣ ಮಾಡಿ ಅಭಿವೃದ್ಧಿಪಡಿಸಿದ್ದರು. ಆದರೆ ಈ ರಸ್ತೆ ಕೇವಲ ಹತ್ತು ಅಡಿ ಅಗಲವಾಗಿದೆ. ಅಕ್ಕಪಕ್ಕದವರು ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ. ಜನಪ್ರತಿನಿಧಿಗಳು ಮತ್ತು ಪುರಸಭೆ ಅಧಿಕಾರಿಗಳು ಆದಷ್ಟು ಬೇಗ ಈ ರಸ್ತೆಯ ಬಗ್ಗೆ ಕಾಳಜಿ ವಹಿಸಿ ಅಭಿವೃದ್ಧಿಪಡಿಸಬೇಕೆಂಬುದೇ ಸಾರ್ವಜನಿಕರ ಒತ್ತಾಯವಾಗಿದೆ.
ಈ ರೋಡಿಗೆ ಮತ್ತೆ ತಿಪ್ಪಿ ಯಾರು ಹಾಕೋದಿದು?
ಹಾಂ, ಎಲ್ಲಾರು ಈಗ ರೋಡ್ ಆಗಿತ್ರ ಬಿಡ್ತಾರ್ರಿ.
ಈ ಸಾಲ ಊರಾಗ ಜೆ ಸಿ ಬಿ ಹಾಕ್ಸ್ಬೇಡಂದ್ರೆ ಗಾಡಿಗಳು
ಈಗ ಹಿಂಗೆ ಖಾಲಿ ಐತೈತಲ್ರಿ, ಹಾಕಿರ್ತಾರ ಅವ್ರು. ಏನು ಮಾಡೋಕ್ಕಾಗಲ್ಲ ನಾವೆಲ್ಲ.
ಹಾಂ,
ಪುರಸಭೆ ವಾರ್ಡ್ನಾಗ ಗಾಡಿ ಕಳ್ಸಂದ್ರೆ ಮೂರು ದಿವ್ಸಕ್ಕೆ ಐದು ದಿವ್ಸಕ್ಕೆ ಕೇಳ್ತಾರೆ, ಕಳಿಸ್ತಾರೆ.
ಹಾಂ,
ಗಾಡಿ ಅಪ್ಪಟ ಕಳ್ಸಂಗಿಲ್ಲ, ಕಸ ಕಡ್ಡಿ ಹಾಕೊಂಡು ಹೋಗಕ.
ಕಳ್ಸಂಗಿಲ್ಲ. ಹಾಂ, ಅವು ಲೇಬರ್ಗೆ ಹೆಚ್ಚು ಕಮ್ಮಿ ಕೇಳಿದ್ರೆ ಬಂಡಿದಬ್ಬರಿಗೆ ಏನು ಪಗಾರಿಲ್ಲ, ಮನೆಗೆ ಹೋಗಂದ್ರೆ ನಾ ಬಂದ್ರೆ ಮತ್ತೆ ಇಲ್ಲ ಅಂತ ಕೇಳ್ತಾರೆ.
ಅದು ನಾವು ಒತ್ತುವರಿ ಮಾಡಿ ಒಂದು ಹತ್ತು ಸಲ ಫೋನ್ ಮೇಲೆ ಮೇಲೆ ಫೋನ್ ಮಾಡಿದ್ರೆ ಕಳಿಸ್ತಾರೆ.
ಅಲ್ರಿ, ನಡ್ಯಾಕ ಬರಗಲ್ರಿ, ಕಾಲು ಜಾರ್ತಾವ, ಗಾಡಿ ಹೊತ್ಕೊಂಡ್ ಬೀಳ್ತಾವ ನೋಡ್ರಿ.
ಹ್ಞೂ ಹ್ಞೂ ಇದ್ರ ಇದ್ರಾಗ ಅಡ್ಡಾಡ್ತೀನಿ ನೀನು ದಿನ ಎಷ್ಟು ಎಷ್ಟು
ಹ್ಞೂ ಗಾಡಿ ಬರಗಲ್ಲ, ಮನುಷ್ಯರು ಬರಗಲ್ಲ. ಹ್ಞೂ, ಇದ್ರಾಗ ಅಡ್ಡಾಡ್ತೀವಿ ನೋಡ್ರಿ. ದಿನ ಇಷ್ಟ ನೋಡ್ರಿ. ಹ್ಞೂ.
ಆಯ್ತು.
The person you're calling is not answering. Please try later.
ಈಗ ಏನು ಸಮಸ್ಯೆ ಆಯ್ತು ಅಂದ್ರೆ ನಡೆಯೋಕ್ಕೆ ರಸ್ತೆ ಸರಿ ಇಲ್ಲ.
ಗಟ್ಟಿ ಗಟ್ಟಿ ಮಾತಾಡ್ರಿ.
ಸೈಕಲ್ ಮೋಟ್ರ್ ಕೂಡ ನಡೆಯಲ್ಲ.
ಹ್ಞೂ
ಹೋಗೋ ಜನರೆಲ್ಲ ಒತ್ತಂಡ್ ಬಿದ್ದು ಎಲ್ಲ ಇದು ಆಗ್ಯಾರ, ಗಾಡಿನೂ ಬಿದ್ದವ.
ಹ್ಮ್.
ಇದಕ್ಕೆ ಯಾರಿಗೆ ಹೇಳಿದ್ರೆ ಜವಾಬ್ದಾರಿ ಇಲ್ಲ.
ಮಳೆ ಬಂದಾಗ ಅಷ್ಟೇ ಹಿಂಗೆ ಇರ್ತಾ ಹಿಂಗೆ ಹಂಗೆ?
ಮಳೆ ಬಂದಾಗ ಅಷ್ಟೇ ಹಿಂಗೆ.
ಹ್ಞೂ
ಪ್ರತಿ ಸಲ ಕೂಡ ಇದೇ ಇರುತ್ತೆ. ನಾಳೆ ಜಾತ್ರೆ ಆತಿ ಏನಾತಿ ಎಲ್ಲರಿಗೆ ಹೇಳಿದ್ದಾಯ್ತು.
ಹ್ಞೂ
ತಹಸೀಲ್ದಾರಿಗೆ ಹೇಳಿದ್ವಿ, ಎಲ್ಲ ಸಾಬ್ರ ಜೊತೆ ಮಾತಾಡಿದ್ವಿ, ತಮಿಳ್ ಸಾರ್ ಜೊತೆ.
ಹ್ಞೂ ವಾರ್ಡ್ ಮೆಂಬರ್ಗೆ ಹೇಳಿದ್ರೆ?
ವಾರ್ಡ್ ನಂಬರ್ಗೆ ಹೇಳಿಲ್ಲ ರೀ. ಹೇಳಿದ್ವಿ, ಅವರು ಬರ್ತೀವಿ ಅಂದ್ರೆ ಆರಾಮ್ ಆರಾಮಿಲ್ಲ.
ಮೆಂಬರ್ಗೆ ಆರಾಮಿಲ್ಲ.
ನಂಬರಿಗೆ ಆರಾಮಿಲ್ಲ. ಎರಡನೇ ವಾರ್ಡು ಮೂರನೇ ವಾರ್ಡ್ ಸಂಬಂಧಪಟ್ಟ ದಾರಿ.
ಹ್ಞೂ ಹ್ಞೂ
ಎಲ್ಲ ಜನಾಂಗ ಮೂರನೇ ವಾರ್ಡ್ ಇಪ್ಪತ್ತ್ಮೂರು ವಾರ್ಡ್ ತನಕ ಬರ್ತದೆ. ಇಪ್ಪತ್ತ್ಮೂರು ವಾರ್ಡಿನ ಮಂದಿ ಕೂಡ ತಿರುಗಾಡ್ತಾರೆ.
ಇಲ್ಲಿ ಈ ರೋಡ್ಗೆ?
ಈ ರೋಡ್.
ಹ್ಞೂ ಹ್ಞೂ
ಇದೇ ಗುಡ್ಡಕ್ಕೆ ರಸ್ತೆಕ್ಕೆ ಹಳೆ ದಾರಿ.
ಹ್ಞೂ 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 ಇದು ಮಣ್ಣು ಏರ್ಸಾರಲ್ಲ, ಮೊದಲು ಏರ್ಸಿದ್ದ? ಯಾರು ಏರ್ಸಿದ್ದು?
ಯಾರು ಹೆಸರು ರೈತರೇ ಹೆಸರು.
ರೈತರು ಏರ್ಸ್ಕೊಂಡಿದ್ದು. ಹ್ಞೂ ಹ್ಞೂ ಸ್ವಂತ ಖರ್ಚಿನ ಹೇಳಿ ಏರ್ಕೊಂಡಿದ್ದು. ಹ್ಞೂ ಮತ್ತೇನು ಸಮಸ್ಯೆ ಆತು ಹೇಳ್ರಿ.
ಸಮಸ್ಯೆ ಏನಂತೀರಿ ಮತ್ತು ಇದೆ ರಸ್ತೆ ತಿರುಗಾಡೋದು ಹೆಂಗೆ, ಹೋಗೋಕ್ಕಿಲ್ಲ ಬರೋಕ್ಕಿಲ್ಲ. ಈ ರೀತಿ ಇದ್ರೆ ನಡೆಯೋಕೆ ಹೆಂಗೆ?
ಹ್ಞೂ
ಎಲ್ಲ ದಾರಿಗಳು ನೋಡಿದ್ರೆ ಹೆಂಗೆ? ಇದು ಮೇನ್ ರಸ್ತೆ ಇದೆ. ಇಲ್ಲಿಂದ ಇಪ್ಪತ್ತ್ಮೂರನೇ ವಾರ್ಡಿಗೆ ಹೋಗ್ತಾರೆ ಜನ.
ಹ್ಞೂ ಏ ಎಷ್ಟು ದೂರ ಐತ್ರಿ ಹಿಂಗೆ ಇದು?
ಇದು ಏಕ ಎಲ್ಲಿ ದೇಗುಡ್ಡಕ್ಕೇ ಐತಿ.
ಹಿಂಗ?
ಹಿಂಗೆ ಐತಿ.
ಒಂದು ಗಾಡಿ ನಡೆಯಂಗಿಲ್ಲ.
ಮೂರು ಕಿಲೋಮೀಟರ್ ಸನಿಹಕ್ಕೆ ಆಗ್ತದೆ.
ಹೌದಲ್ಲ?
ಹ್ಞೂ.
ಸಲ.
ಹ್ಞೂ ಹಿಂದಕ್ಕೆ ಹೋಗ್ಯಾರ, ಬಂದು ಹೊಲಕ್ಕೆ ಹೋಗ್ಬೇಕಂದ್ರೆ ಹಿಂದಕ್ಕೆ ಹೋಗ್ಯಾರ.
ರೈಟ್.
ನಾವು ಬರ್ರಿ ನಮ್ಮ ನಮ್ಮ ಹೊಲಗಳಿಗೆ ದಗದಕ್ಕಂದ್ರೆ ದಾರಿ ಸರಿ ಇಲ್ದದಕ್ಕೆ ದಾರಿ ಬೇಸಿ ನೋಡಪ್ಪ ಅಂತ ಹಿಂದಕ್ಕೆ ಹೋಗಕ್ಕೆ.
ಹ್ಞೂ ಹ್ಞೂ ಗೊಬ್ಬರ એક ಸತಿ ಬರಂಗಿಲ್ಲ ಈ ದಾರಿಗೆ.
ಗೊಬ್ಬರ ಬರಲ್ತು, ಏನು ಬರಲ್ತು ರೀ.
ಹ್ಞೂ
ಅದು ಇದನ್ನ ಆಗವಲ್ತು, ಏನು ಮಾಡಕ್ಕೆ ಆಗಲ್ತು. ಏನವನ ಒಬ್ಬರು ಬಂದು ಕೇರ್ ಮಾಡೋದು ಜರ್ಕೆ ಮುಖಂದ.
ಬಿದ್ದಾರ ಮಂದಿ ಭಾಳ ಮಂದಿ.
ಹಾಂ, ಬೀಳಕ್ಕೆ ಬೀಳಕ್ಕೆ ಹಚ್ಚಿಬಿಟ್ಟಾರ ಮತ್ತೆ ನಮ್ಮ ಹತ್ರನೇ ಬೀಳಕ್ಕೆ ಹಚ್ಚಿವ್ರಿ.
ಹಾಂ ಹಾಂ ರೈಟ್ ರೈಟ್ ರೈಟ್. ಈಗ ಏನು ಮಾಡ್ಬೇಕಂತೀರಿ?
ಬರೀ ಓಟ್ ಹಾಕಕ್ಕಂತ ಕರೆಯಕ್ಕೆ ಬರ್ತಾರೆ.
ಹ್ಞೂ
ಬಂದು ಇದು ನಮ್ಮ ವಾ- ಮೂರನೇ ವಾರ್ಡ್ ಒಂದು ಎರಡನೇ ವಾರ್ಡ್ನಾಗಂತೂ ಯಾರು ಕೇರ್ ಮಾಡಲ್ಲ ರಾಜಕೀಯ.
ಅಧಿಕಾರಿಗಳು ಸಂಬಂಧ ಪಡೋಲ್ಲ.
ಬರೀ ಓಟ್ ಹಾಕಕ್ಕೆ ಅಷ್ಟ.
ಯಾರು ಒಟ್ಟು ಬಂದು ಒಬ್ಬತ್ತನ M P M L A ಆದ್ರ ಇದು ಸಚಿವರು ಇವರು ಅದಾರಂದ್ರೂ ಸಚಿವರು ಆದ್ರೂ ಒಂದು ಸತಿ ಬಂದು ವಾರ್ಡ್ನ್ಯಾಗ ಬಂದು ಬಂದಿಲ್ಲ, ಬಂದ ನೋಡಿಲ್ಲ. ಎಮ್ ಎಲ್ ಎಗಳು ಯಾವಾಗ್ಯೂ ಬಂದಿಲ್ಲ.
ಹಾಂ ಹಾಂ
ಸುಮ್ಮನೆ ಓಟ್ ಅಂದ ಆಸೆ ಐತೆ ಅದ ಕುತ್ಕೊಂಡು.
ಹಾಂ
ಮೂರನೇ ವಾರ್ಡು ಎರಡನೇ ವಾರ್ಡ್ ಐತೆ ಅಂತ ಅಲ್ಲೇ ಕತ್ತರ ಕುತ್ಕೊಂಡು ಹೇಳ್ತಾರ ಹೊರ್ತು ಅಯ್ಯ ಬಂದು ನೋಡಿಲ್ಲ ಒಟ್ಟ.
ಹಾಂ ಒಪ್ಪಟ ನೋಡಿಲ್ಲ.
ಒಬ್ಬರು ನೋಡಿಲ್ಲ. ಅವ್ರು ಈಗ ಹತ್ತತ್ತು ವರ್ಷ ರಾಜಕೀಯ ಮಾಡಕತ್ತೀರಲ್ರಿ, ಒಂದ್ಸಲನ ಬಂದು ವಾರ್ಡ್ನ್ಯಾಗ ಬಂದವ್ರು ಅಂತ ಕೇಳ್ರಿ. ಓಟ್ ಹಾಕೋ ದಿವಸ ಬರ್ತಾರ.
ಹ್ಞೂ
ದೊಡ್ಡ ಇಲ್ಲಿ ಓಣ್ಯಾಗ ಮುಖಂಡ್ರು ಕರ್ಕೊಂಡು ಆಮೇಲೆ ಬಂದು ಕೇರ್ ಮಾಡಲ್ಲ ಓಣ್ಯಾಗ.
ಹ್ಮ್. ಆಮೇಲೆ ಮುಗಿತೇನ?
ಏನ್ ಇದೆಲ್ಲ.
ಹ್ಞೂ ಹ್ಞೂ
ಕೇರ್ ಕೇರ್ ಮಾಡಲ್ಲ.
ರೈತರಂದ್ರೆ ಕಾಳಜಿ ಇಲ್ಲ.
ಆ ಕಾಜಿಲ್ಲ ಒಟ್ಟ. ಮೂರನೇ ವಾರ್ಡು ಎರಡನೇ ವಾರ್ಡ್ ಅಂದ್ರೆ ಕಾಜಿಲ್ಲ ನೋಡ್ರಿ.
ತಹಸೀಲ್ದಾರ್
ಓಟ್ ಹಾಕಕ್ಕಂತ ಬೇಕು ಅಷ್ಟೇ ಓಟ್ ವಾರ್ಡ್.
ಓಹೋ.
ತಹಸೀಲ್ದಾರ್ ತಕ್ಕ ಹೋದ್ರೆ ಅಷ್ಟೇ, ಪುರಸಭೆಗೆ ಹೋದ್ರೆ ಅಷ್ಟೇ.
ಎಲ್ಲ ಅಧಿಕಾರಿಗಳು ತಕ್ಕ ಹೋದ್ರೆ ಅಷ್ಟೇ ಐತಿ, ಎಮ್ ಎಲ್ ಎ ಎಂ ಪಿಗಳು ತಕ್ಕ ಹೋದ್ರೆ ಅಷ್ಟೇ ಐತಿ.
ಹ್ಞೂ
ಸಂಬಂಧ ಪಡಂಗಿಲ್ಲ ಅಂತಾರೆ.
ಓಟ್ ಹಾಕಕ್ಕಂತ ಬೇಕು ನಾವು ಅಷ್ಟೇ, ಉಳ್ಕೆದು ಯಾವ್ದಕ್ಕೂ ಬೇಕಾಗಿಲ್ಲ ಅಷ್ಟೇ ಈ ವಾರ್ಡ್.
ಸಂಬಂಧಪಟ್ಟ ಅಧಿಕಾರಿಗಳು ಸಿ ಸಿ ರೋಡ್ ಮಾಡಿ ಕೊಟ್ಟರು.
ಕೊಡ್ರಿ, ಮೈಕ್ ಕೊಡ್ರಿ ಆತು ಅಣ್ಣಗ.
ಬಾ, ಮಾತಾಡ್ರ ನೀನು.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸಿ ಸಿ ರೋಡ್ ಮಾಡಿಸ್ಕೊಟ್ರೆ ಚಲೋ ಆಗುತ್ತೆ, ರೈತರಿಗೂ ಒಳ್ಳೇದಾಗುತ್ತೆ.
ಹಾಂ ಹಾಂ
ಆಮೇಲೆ ಇಲ್ಲಿ ಕೂಲಿ ಮಾಡ್ಕೊತಕ್ಕಂಥ ಎಲ್ಲರಿಗೂ ಒಳ್ಳೇದಾಗುತ್ತೆ.
ಓಕೆ, ಎಷ್ಟು ಎಷ್ಟು ಕಿಲೋಮೀಟ್ರ್ ಆಗ್ತದೆ ಹಿಂಗೆ?
ಎರಡರಿಂದ ಮೂರು ಕಿಲೋಮೀಟ್ರ್ ಆಗುತ್ತೆ.
ಎರಡರಿಂದ ಮೂರು ಕಿಲೋಮೀಟ್ರು. ಈಗ ನೀವೇ ರೈತರು ಸ್ವಂತ ಖರ್ಚು ಹಾಕೊಂಡು ಮಾಡಿರಾ?
ಇದು ಪ್ರತಿ ವರ್ಷವೂ ಒಬ್ಬೊಬ್ಬರು ಐದುನೂರು ಆರುನೂರು ಹಿಂಗೆ ಹಾಕೊಂತಾರೆ. ಕೆಲವೊಬ್ರು ಟ್ಯಾಕ್ಟ್ರಿ ಇದ್ದವ್ರು ಟ್ಯಾಕ್ಟ್ರಿ ಬಿಡ್ತಾರೆ.
ಹಾಂ
ಆ ಥರದಿಂದ ಮಾಡ್ಕೊಂಡು ಸ್ವಂತ ರೈತರೇ ಮಾಡ್ಕೊಂಡಿದ್ದಾರೆ.
ಓಕೆ ಓಕೆ ಹ್ಞೂ ಹ್ಞೂ.
ಏನ್ರಿ? ಈ ಥರ ರಸ್ತೆ ಇದೆ. ಚೀಫ್ ಆಫೀಸರಿಗೆ ಫೋನ್ ಮಾಡ್ರೆ ರಿಸೀವ್ ಮಾಡಂಗಿಲ್ಲ.
ಹ್ಞೂ.
ಅಧಿಕಾರಿ ತಕ್ಕ ಹೋದ್ರೆ ಲೇಬರ್ಗೆ ಹೇಳ್ತಾರೆ. ಲೇಬರ್ ಹೇಳಿದ್ರೆ ಒಂದು ವಾರ್ಡ್ನಾಗ ಗಾಡಿ ಬರಂಗಿಲ್ಲ. ಆ ಥರ ಕಸ ಹಾಕೋದು, ಗಲೀಜು ಮಾಡೋದು, ಈ ಥರ ಎಲ್ಲ ಗದ್ದೆಗೆ ಬರೋದು, ಎಲ್ಲ ನಾನಾ ಥರ ಕಳಿಸ್ತಾರೆ ಕೆಲಸ.
ಹ್ಞೂ ಹ್ಞೂ ಹ್ಞೂ
ಕಸಗಳು ಒಟ್ಟು ಗದ್ದೆಗಳಿಗೆಲ್ಲ ಹಂಗೆ.
ಹೌದು.
ಎಲ್ಲ ಪುರಸಭೆ ಎಲ್ಲ ಹೇಳಿದ್ರೆ ವಾರಕ್ಕೆ ಒಂದ್ಸಲ ಕೇಳ್ತಾರೆ.
ಹೌದಲ್ಲ? ಹ್ಞೂ.
ಲೇಬರಿಗೆ ಹೇಳಿದ್ರೆ ಅವ್ರಿಗೆ ಬೇಡ ಅಂದ್ರಪ್ಪ, ನಾವು ಬಂದೇ ಬರ್ತೀವಿ ಸುಮ್ಮನೆ.
ಫೋನ್ ಮಾಡಿದ್ರೆ ರಿಸೀವ್ ಮಾಡಂಗಿಲ್ಲ.
ಫೋನ್ ಮಾಡಿ ರಿಸೀವ್ ಮಾಡಂಗಿಲ್ಲ.
ಯಾರು ಮಾಡಂಗಿಲ್ಲ?
ಚೀಫ್ ಆಫೀಸರ್ ರಿಸೀವ್ ಮಾಡಂಗಿಲ್ಲ.
ಫೋನೇ ರಿಸೀವ್ ಮಾಡಂಗಿಲ್ಲ. ಏನು ಸಮಸ್ಯೆ ಏನು ರೀ?
ದೇವಿಗುಡ್ಡಕ್ಕೆ ಹೋಗೋ ರಸ್ತೆ.
ಹ್ಞೂ
ದೇವಿಗುಡ್ಡಕ್ಕೆ ರಸ್ತೆ ಬೇಸಿಲ್ರಿ, ಎಲ್ಲ ಹೊಲಸು.
ಹ್ಞೂ
ಒಬ್ಬರು ಏರ್ಕೆ ಹೋಗಕ್ಕೆ ಬರಲ್ಲ ಸರಿಗೆ.
ಹ್ಞೂ
ಕಸ ಕೂಡ ಹಂಗೆ ಕಸ ಹಾಕ್ತಾರೆ.
ಹಾಂ. ಕಸ ಹಾಕ್ತಾರೆ.
ಹ್ಞೂ
ಎಲ್ಲ ರಸ್ತೆ ದೇವಿಗೆ ಹೋಗ್ಬೇಕು ಪಾಪ ಇವರ ರೈತ ಎಲ್ಲ ಎಕ್ಕಡ ಇದು ಮಾಡ್ತಾರೆ ಎಲ್ಲ.
ಬೈಕ್ ತಗೊಂಡು ಹೋಗ ಬರ್ತೇನೆ ಅದ್ರಾಗ?
ಬೈಕ್ ಅಸಲ ಬರಲ್ಲ.
ಗಾಡಿ?
ಟ್ಯಾಕ್ಟ್ರಿ ಅದು ಹೊಲಸು.
ಮತ್ತೆ ಗೊಬ್ಬರ ಹೆಂಗೆ ಹಾಕೊಂಡು ಹೋದ್ರಿ?
ಒಬ್ರಿಗೆ ನೀರು ಮತ್ತೆ.
ಹೌದಲ್ಲ?
ಯಪ್ಪ ಹಂಗೆ ಹೋಗೋದು ಮತ್ತೆ.
ಸರ್.